ವಿದ್ಯಾರ್ಥಿಗಳ ಮಾದರಿ ಪ್ರಶ್ನೆ ಪತ್ರಿಕೆ ಎರಡ್ ಸಾವಿರದ ಇಪ್ಪತ್ತಾರರ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಇದ್ವಿ ಅದರ ಮುಂದುವರೆದಿರ್ತಕ್ಕಂಥ ಭಾಗವನ್ನು ತಗೊಂಡಿದ್ದೀನಿ ಸಿಕೆಂಡ್ ಒನ್ ಮೈನಸ್ ಸೈನ್ ಎ ಎ ಪ್ಲಸ್ ಟೆನ್ ಎಸ್ ಈಕ್ವಲ್ ಟು ರೂಟ್ ಆಫ್ ಒನ್ ಪ್ಲಸ್ ಕಾಸ್ ಎ ಒನ್ ಮೈನಸ್ ಕಾಸ್ ಎಂಟು ಎ ಎಂದು ಸಾಧಿಸಿ ಅಂತ ಕೇಳಿದ ಅಂದ್ರೆ ಇಲ್ಲಿ ಎಡಭಾಗ ಈಸ್ ಈಕ್ವಲ್ ಟು ಬಲಭಾಗ ಇಲ್ಲಿ ಎಡಭಾಗವನ್ನು ಸಾಧನೆ ಮಾಡಬೇಕು ಜೊತೆಗೆ ಬಲಭಾಗನು ಕೂಡ ಸಾಧನೆ ಮಾಡಬೇಕು ಇವೆರಡೂ ಕೂಡ ಉತ್ತರ ಒಂದೇ ಆಗಿರ್ತಕ್ಕಂಥದ್ದು ಅಂತ ನೋಡ್ಬೇಕು ಹಾಗಾಗಿ ಮೊದಲನೇದಾಗಿ ನಾವು ಎಡಭಾಗವನ್ನು ತಗೊಳ್ಳೋಣ ಎಡಭಾಗದಲ್ಲಿ ಸೆಕೆಂಡ್ ಎನ್ ಮೈನಸ್ ಸೈನ್ ಎಂಟು ಸೆಕೆಂಡ್ ಎ ಪ್ಲಸ್ ಟ್ಯಾನ್ ಎ ಏನ್ ಮಾಡೋಣ ಇಲ್ಲಿ ಕೊಟ್ಟಿರ್ತಕ್ಕಂಥ ಬೆಲೆಗಳನ್ನ ನೋಡಿದ್ರೆ ಸೀಕೆಂಡ್ ಎ ಇದರ ವಿಲೋಭವನ್ನ ತಗೊಳ್ಳೋಣ ಕಾಸ್ ಎ ಹಾಗೇನೆ ಸೀಕೆಂಟ್ ಎದಿದೆ ಟ್ಯಾನ್ ಎ ತಗೊಂಡ್ರೆ ಟ್ಯಾನ್ ಎಸ್ ಈಕ್ವಲ್ ಟು ಸೈನ್ ಎ ಬೈ ಕಾಸ್ ಎಷ್ಟನ್ನು ಕೂಡ ಇದರಲ್ಲಿ ಬಳಸ್ಕೊಳ್ಳೋಣ ಇದರಲ್ಲಿ ಬಳಸ್ಕೊಳ್ಳೋದಿಂಗೆ

ಇಲ್ಲಿ ಕಾಸನ್ನು ಲಾಸ ತಗೋಣ ಕಾಸ್ ಎ ಇಲ್ಲಿ ಒಂದಿದೆ ಇಲ್ಲಿ ಸೈನ್ ಇದೆ ಆದ್ರೆ ಛೇದದಲ್ಲಿ ಕಾಸ್ ಏನೇ ಇರೋದ್ರಿಂದ ಒನ್ ಪ್ಲಸ್ ಸೈನ್ ಎ ಆಯ್ತು ಈ ಇವೆರಡನ್ನು ಕೂಡ ಗುಣಿಸ್ಕೊಂಡ್ರೆ ಒನ್ ಮೈನಸ್ ಸೈನ್ ಎ ಇಂಟು ಒನ್ ಪ್ಲಸ್ ಸೈನ್ ಎಂಟು ಕಾಸಿ ಕಾಸ್ಕ್ವಯರ್ ಎ ಆಯ್ತು ಇಸ್ ಇದು ಎ ಪ್ಲಸ್ ಬಿ ಇಂಟು ಎ ಮೈನಸ್ ಬಿ ಬಂತು ಒನ್ ಮೈನಸ್ ಸೈನ್ಸ್ ಸ್ಕ್ವಯರ್ ಎ ಆಯಿತು ಡಿವೈಡ್ ಬೈ ಕಾ ಸ್ಕ್ವೈರ್ ಎ ಹಾಗೇನೆ ನಮಗೆ ಸಮೀಕರಣ ಸೈನ್ ಸ್ಕ್ವಯರ್ ಎ ಪ್ಲಸ್ 1. ಟು ಒನ್ ಅಲ್ಲಿಗೆ ಕಾ ಸ್ಕ್ವಯರ್ 1 ಈಕ್ವಲ್ ಟು ಒನ್ ಮೈನಸ್ ಸೈನ್ಸ್ವೈರ್ ಎ ಈ

ಒನ್ ಪ್ಲಸ್ ಕಾಸಿ ಎಂಟು ಒನ್ ಮೈನಸ್ ಕಾಸ್ ಎಂಟು ಕೋಸಿಗೆಂಟಿ ಎ ಇದೆ ಕೋಸಿಗೆಂಟಿ ಎನ್ ಮಾಡೋಣ ಕೋಸಿಗೆ ಟಿ ಎ ರಸಿ ಪ್ರಕಲ್ ವಿಲೋಮ ಏನಿದೆಯೋ ಅದು ಒನ್ ಬೈ ಸೈನ್ ಬರುತ್ತೆ ಹಾಗಾಗಿಬಿಟ್ಟು ನಾನು ನೇರವಾಗಿ ಒನ್ ಬೈ ಸೈನ್ ತಗೊಳ್ತೀನಿ ತಗೊಡ್ತೀನಿ ಎಂಪ್ಲಾಯ್ಸ್ ಇಲ್ಲಿ a + b * a - b ಮಾಡ್ಕಬಹುದು ಹಾಗಾಗಿ ಇದೇನಾಗುತ್ತೆ 1 - sin² ಸಾರಿ cos² 1 - cos² ये आइटम * 1 - sin a ನಾವು 1 - cos² a ಅಂದ್ರೆ ನಾವಿಲ್ಲಿ ತೊಗೊಂಡಿದ್ದೀವಿ ಒನ್ ಮೈನಸ್ ಸೈನ್ಸ್ ಸ್ಕ್ವರ್ ಎನ ಕಾಸ್ಕೊ ಎರ್ ಎ ಅಂತ ಬರಿಬೋದು ಹಾಗೆಯೇ ಇಲ್ಲಿ ಒನ್ ಮೈನಸ್ ಕಾಸ್ಕೊ ಎರಿಯ ಸ್ಕ್ವೇರ್ ಎ ಅಂತ ಬರೀಬೋದು ಸ್ಕ್ವೇರ್ ರೂಟ್ ಆಫ್ ಸೈನ್ ಸ್ಕ್ವೇರ್ ಎ ಇಂಟು ಒನ್ ಬೈ ಸೈನ್ ಎ ಎಂಪ್ಲಾಯ್ಸ್ ಸ್ಕ್ವಯರ್ ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಸೈನ್ ಎ ಇಂಟು ಒನ್ ಬೈ ಸೈನ್ ಎ ಅಲ್ಲಿಗೆ ನಮಗೆ ಸೈನ್ ಎ ಕ್ಯಾನ್ಸಲ್ ಟು ಒನ್ ಅಲ್ಲಿಗೆ ಇದು ನಮ್ದು ಅದೇ ಉತ್ತರನೇ ಬರ್ತಕ್ಕಂಥದ್ದು ಹಾಗೇನೆ ಚಾಯ್ಸ್ ಇದೆ ಇದನ್ನು ನೋಡೋಣ ಸೈನ್ಟಿಟಾ ಬೈ ಒನ್ ಮೈನಸ್ ಕಾಸ್ಟೀಟಿಟಾ ಬೈ ಒನ್ ಪ್ಲಸ್ ಕಾಸ್ಟಿಟಾ ಅಂದ ಮೇಲೆ ಕಾರ್ಟಿಟಾ ಟಿಟಾ ಇಂಟು ಕೋಸಿಗೆನ್ ಟೀಟಾ ಬರಬೇಕು ಅದಕ್ಕೆ ಏನು ಮಾಡೋಣ ಒನ್ ಮೈನಸ್ ಕಾಸ್ಟ್ ಈಟಾ ಒನ್ ಪ್ಲಸ್ ಕಾಸ್ಟ್ ಈಟಾನ ಲಾಸ್ ಆಗಿ ತಗೊಂಬೇಡೋಣ ಒನ್ ಮೈನಸ್ ಕಾಸ್ಟ್ ಈಟಾ ಇಂಟು ಒನ್ ಪ್ಲಸ್ ಕಾಸ್ಟ್ ಈಟಾ ಅಲ್ಲಿಗೆ ಒನ್ ಮೈನಸ್ ಕಾಸ್ಟ್ ಈಟಾ ಒನ್ ಮೈನಸ್ ಕಾಸ್ಟ್ ಈಟಾ ಕ್ಯಾನ್ಸಲ್ ಆಗುತ್ತೆ ಕುಳಿತಕ್ಕಂಥದ್ದು ಸೈನ್ಟಿಟಾ ಇಂಟು ಒನ್ ಪ್ಲಸ್ ಕಾಸ್ಟ್ ಈಟಾ ಆಯಿತು ಹಾಗೇ ಪ್ಲಸ್ ಇಲ್ಲಿ ಒನ್ ಪ್ಲಸ್ ಕಾಸ್ಟ್ ಈಟಾ ಕ್ಯಾನ್ಸಲ್ ಆಗುತ್ತೆ टैंट टेटा इनटू वन माइनस कॉस टेटा बराबर इलेवन इधर स्टोप बंद में रहे इधर गुनिष्करणा साइन टेटा इनटू वन साइन टेटा आगे ना साइन टेटा इनटू कॉस टेटा प्लस टैंट टेटा माइनस टैंट टेटा इनटू कॉस टेटा डिवाइड बाई वन माइनस कॉस थीटा वन प्लस कॉस थीटा तो नहीं देखना वन माइनस कॉस क्वेयर थीटा अगेन ए प्लस बी इनटू ए माइनस बी इज इक्वल टू साइन थीटा प्लस साइन थीटा इनटू कॉस थीटा प्लस टैन थीटा माइनस टैन थीटा बदली टैन थीटा इज टू साइन थीटा बाय कॉस थीटा तो बराबर ಹಾಗಾಗಿ sin θ - sorry by cos θ * cos θ ಅಲ್ಲಿ cos θ cos θ ಕ್ಯಾನ್ಸಲ್ ಮಾಡಬಹುದು ಉಳಿತಕಂತದ್ದು 1 - cos² θ ಅಂದ್ರೆ ನಮಗೆ ಇರ್ತಕ್ಕಂತ ಸೂತ್ರ sin² θ + cos² θ = 1 1 - cos² θ = sin² θ ಆಗುತ್ತೆ ಹಾಗಾಗಿ ಇದನ್ನು ನಾವು ಸೈನ್ಸ್ಕ್ವಯರ್ ಟೀಟಾ ಅಂತ ತಗೋಣ ಉಳಿದಿರೋದೇನಿದೆ ನೋಡೋಣ ಸೈನ್ಟೀಟಾ ಪ್ಲಸ್ ಸೈನ್ ಟೀಟಾ ಇಂಟೋ ಕಾಸ್ಟೀಟ ಪ್ಲಸ್ ಟ್ಯಾನ್ ಟೀಟಾ ಮೈನಸ್ ಸೈನ್ಟೀಟಾ ಡಿವೈಡ್ ಬೈ ಸೈನ್ಸ್ಕ್ವಯರ್ ಟೀಟಾ ಅಲ್ಲಿ ಸೈನ್ ಟೀಟಾ ಸೈನ್ ಟೀಟಾ ಕ್ಯಾನ್ಸಲ್ ಮಾಡಬೇಕು ಸೈನ್ ಟೀಟಾ ಸೈನ್ ಟೀಟಾ ಕ್ಯಾನ್ಸಲ್ ಮಾಡಿದ ಮೇಲೆ ಉಳಿತಕ್ಕಂಥದ್ದು ಇದೇನಿದೆ

स्क्वे सैन डीटा कैंसल उत सैन टीट మకాశిటా కలి మే పోనన ఉడీ హయం వి ము గపు ఆగదే తెథ యాగాఁ పోన పోన్టల ఏబు ముభా ఘ వొ పు తె రా ఙాళగాం హం నేం నరూ మంల గాశిటా నరుసి తేం ನಮಗೆ ಬಂದಿರತಕ್ಕಂಥ ಪೋತ್ರ ಶುಣ್ಯತೆಗಳ ಮೊತ್ತ ಮತ್ತು ಗುಣಲಬ್ಧಗಳು ಕ್ರಮವಾಗಿ ಎರಡು ಮತ್ತು ಮೈನಸ್ ಎಂಟು ಆಗಿರುವ ವರ್ಗ ಬಹುಪದೋಕ್ತಿಯನ್ನು ಬರೆಯಿರಿ ಮತ್ತು ಆ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡು ಹಿಡಿಯಿರಿ ಅಂತ ಕೊಟ್ಟಿದ್ದಾರೆ ಹಾಗೆಯೇ ಇದರಲ್ಲೂ ಕೂಡ ಇದೆ ಮೊದಲನದ ತಗೋಣ ಶೂನ್ಯತೆಗಳ ಮೊತ್ತ ಶೂನ್ಯತೆಗಳ ಮೊತ್ತ ಅಲ್ಪ ಪ್ಲಸ್ ಬೀಟ ಇದು ಈಕ್ವಲ್ ಟು ಎರಡಿದೆ ಶೂನ್ಯತೆಗಳ ಗುಣಲಬ್ಧ ಅಲ್ಪ ಬೀಟ ಇದು ಈಕ್ವಲ್ ಟು ಮೈನಸ್ ಎಂಟಿದೆ ಹಾಗೆಯೇ ವರ್ಗ ಬಹುಪದೋಕ್ತಿ ಈ ವರ್ಗ ಬಹುಪದೋಕ್ತಿಯನ್ನು ತಗೊಂಡ್ರೆ एक्सक्वे माइनस अल्फा प्लस बीटा इंटू एक्स प्लस इक्वल टू पी ऑफ एक्स अलग एक्सक्वर माइनस अल्फा प्लस बीटा अंदर एर इंटू एक्स अल्फा बीटा अंदर मैनस एंट पी ऑफ एक्स एक्स एक्सक्वेर माइनस टू एक्स प्लस इंटू माइनस मैनस एंट ಇದು ನಮಗೆ ವರ್ಗ ಬಹುಪದೋಕ್ತಿ ಆಯಿತು ಈಗ ಇದರ ಶೂನ್ಯತೆಗಳನ್ನು ಕಂಡಿಡೀವಿ ಅಂತ ಕೇಳಿದರೆ ಎ ಬೆಲೆ ಒನ್ ಬಿ ಬೆಲೆ ಎರಡು ಅಂದರೆ ಮೈನಸ್ ತಗೊಂಡಿಲ್ಲ ಸಿ ಇಸ್ ಈಕ್ವಲ್ ಟು ಚಿನ್ನ ಏನೇ ತಗೊಳ್ಳೋದಿ ಏಟ್ ಅನ್ನು ತಗೊಂಡಿದ್ದೀನಿ ಏಟ್ ಇಂಟು ಸಿ ಒನ್ ಇಂಟು ಏಟ್ ಈಸ್ ಈಕ್ವಲ್ ಟು ಏಟ್ ಎ ಪ್ಲಸ್ ಸಿ ಇಸ್ ಈಕ್ವಲ್ ಟು ಎರಡು ಬರಬೇಕು ಅಲ್ಲಿಗೆ ನಾವು ತಗೊಳ್ಳೋದಾದ್ರೆ ನಾಲ್ಕು ಎಂಟರ ಅಪವರ್ತನಗಳು ನಾಲ್ಕು ಎಂಟು ಎರಡು ಆಯಿತು ಅಲ್ಲಿಗೆ ಮಧ್ಯದ ಪದ ನಾಲ್ಕರ ಎರಡು ಕಳೆದ್ರೆ ಎರಡು ಬರುತ್ತೆ ಈಗ ಎಕ್ಸ್ಕ್ವಯರ್ ಮೈನಸ್ ಎರಡು ಎಕ್ಸ್ ಮೈನಸ್ ಏಟು ಎಕ್ಸ್ ಕ್ವೈರ್ ಮೈನಸ್ ನಾಲ್ಕು ಮೈನಸ್ ಎರಡು ಇಂಟು ಎಕ್ಸ್ ಮೈನಸ್ ಏಟು ಎಕ್ಸ್ಕ್ವಯರ್ ಮೈನಸ್ ನಾಲ್ಕು ಎಕ್ಸ್ ಪ್ಲಸ್ ಎರಡು ಎಕ್ಸ್ ಮೈನಸ್ ಏಟು ಎಕ್ಸ್ ಕಾಮನ್ ತೆಗೆದ್ರೆ ಎಕ್ಸ್ ಮೈನಸ್ ನಾಲ್ಕು ಪ್ಲಸ್ ಎರಡು ಕಾಮನ್ ತಂದರೆ ಎಕ್ಸ್ ಮೈನಸ್ ನಾಲ್ಕು ಅಲ್ಲಿಗೆ ಎಕ್ಸ್ ಮೈನಸ್ ನಾಲ್ಕು ಇಂಟು ಎಕ್ಸ್ ಪ್ಲಸ್ ಟು ಈಸ್ ಈಕ್ವಲ್ ಟು ಝೀರೋ ಯಾಕೆಂದರೆ ಶೂನ್ಯತೆ ಕೇಳಿರೋದ್ರಿಂದ ಎಕ್ಸ್ ಮೈನಸ್ ಫೋರ್ ಈಸ್ ಈಕ್ವಲ್ ಟು ಝೀರೋ ಎಕ್ಸ್ ಪ್ಲಸ್ ಟು ಈಸ್ ಈಕ್ವಲ್ ಟು ಝೀರೋ ಅಲ್ಲಿಗೆ ಬೆಲೆಗಳನ್ನು ತಗೊಂಡ್ರೆ ಎಕ್ಸ್ ಈಜ್ ಈಕ್ವಲ್ ಟು ಫೋರ್ ಎಕ್ಸ್ ಇಸ್ ಈಕ್ವಲ್ ಟು ಮೈನಸ್ ಟು ಇದು ಆಯ್ತು ನೆಕ್ಸ್ಟ್ ಇದರಲ್ಲಿ ಚಾಯ್ಸನ್ನು ತಗೊಳ್ಳೋದಾದ್ರೆ ಚಾಯ್ಸ್ ಇರ್ತಕ್ಕಂಥದ್ದನ್ನು ನೋಡೋಣ ತ್ರೀ ಎಕ್ಸ್ ಪ್ಲಸ್ ಒನ್ ಇಲ್ಲಿ ಶೂನ್ಯತೆಗಳು ಆಲ್ಪ ಮತ್ತು ಬಿಟ ಅಲ್ಲಿಗೆ ಬೆಲೆಯನ್ನು ತಗೊಳ್ಳೋದಾದ್ರೆ ಎಸ್ ಈಕ್ವಲ್ ಟು ಒನ್ ಬಿ ಬಿಜ್ ಈಕ್ವಲ್ ಟು ತ್ರೀ ಸಿ ಇಸ್ ಈಕ್ವಲ್ ಟು ಒನ್ ಅಲ್ಲಿಗೆ ಶೂನ್ಯತೆಗಳ ಮೊತ್ತ ಆಲ್ಫಾ ಪ್ಲಸ್ ಬೀಟಾ ಈಸ್ ಈಕ್ವಲ್ ಟು ಮೈನಸ್ ಬಿ ಬೈ ಎ ಅಲ್ಲಿಗೆ ಮೈನಸ್ ತ್ರೀ ಬೈ ಒನ್ ಮೈನಸ್ ತ್ರೀ ಆಯ್ತು ನೆಕ್ಸ್ಟ್ ಬಂತು ಶೂನ್ಯತೆಗಳ ಗುಣಲಬ್ಧಾಬೀಟ ಈಸ್ ಈಕ್ವಲ್ ಟು ಸಿ ಬೈ ಅಲ್ಲಿಗೆ ಒನ್ ಬೈ ಒನ್ ಈಸ್ ಈಕ್ವಲ್ ಟು ಒನ್ ಆಯ್ತು ಇಲ್ಲಿ ನಮಗೆ ಕೇಳಿರ್ತಕ್ಕಂಥ ಬೆಲೆ ಮೊದಲನೇದು ಫಸ್ಟ್ ತರ ಏನು ಕೇಳಿದರೆ ಒನ್ ಬೈ ಆಲ್ಫಾ ಪ್ಲಸ್ ಒನ್ ಬೈ ಬೀಟಾ ಅಂತ ಕೇಳಿದ್ದಾರೆ ನೀವು ಇದನ್ನೇನು ಮಾಡೋಣ ಆಲ್ಫಾ ಬೀಟಾವನ್ನು ಲಾಸ ತಗೊಳ್ಳೋಣ ಅಲ್ಲಿಗೆ ಆಲ್ಫಾ ಪ್ಲಸ್ ಬೀಟಾ ಆಯಿತು ಆಲ್ಫಾ ಪ್ಲಸ್ ಬೀಟಾದ ಮೇಲೆ ಮೈನಸ್ ತ್ರೀ ಬೈ ಒನ್ ಈಸ್ ಈಕ್ವಲ್ ಟು ಮೈನಸ್ ತ್ರೀ ಆಗುತ್ತೆ ಸೆಕೆಂಡ್ ಒಂತು ಆಲ್ಫಾ ಸ್ಕ್ವಯರ್ ಬೀಟಾ ಆಲ್ಫಾ ಬೀಟಾ ಸ್ಕ್ವಯರ್ ಏನ್ ಮಾಡೋಣ ಆಲ್ಫಾ ಬೀಟಾ ಲಸ ತಗೊಳ್ರಿ ಆಲ್ಫಾ ಸಿಗುತ್ತೆ ಪ್ಲಸ್ ಬೀಟಾ ಸಿಗುತ್ತೆ ಆಲ್ಫಾ ಬೀಟಾದ ಬೆಲೆ ಒನ್ ಹಾಗೇ ಆಲ್ಫಾ ಪ್ಲಸ್ ಬೀಟಾದ ಬೆಲೆ ಮೈನಸ್ ತ್ರೀ ಅಲ್ಲಿಗೆ ಉಳಿತಕ್ಕಂಥದ್ದು ಒನ್ ಇಂಟು ಮೈನಸ್ ತ್ರೀ ಮೈನಸ್ ತ್ರೀ ಆಗ್ತಕ್ಕಂಥದ್ದು ಇದು ನಮ್ದು ಉತ್ತರ ಆಗುತ್ತೆ ಈ ಒಂದು ಲಂಬ ಕೋನ ತ್ರಿಬುಜ ಎ ಬಿ ಸಿ ಒಂದು ಲಂಬನ ತಿ ಅದರಲ್ಲಿ ಎ ಕೋನ ತೊಂಬತ್ತು ಡಿಗ್ರಿ ಎ ಬಿ ಸಿ ಇದನ್ನ ತೊಂಬತ್ತು ಡಿಗ್ರಿ ಎ ಡಿ ಪರ್ಪೆಂಡಿಕ್ಯುಲರ್ ಟು ಬಿ ಸಿ ಬಿ ಸಿ ಗೆ ಲಂಬವಾಗಿ ಇದನ್ನ ಪರ್ಪೆಂಡಿಕ್ಯುಲರ್ ಅನ್ನ ಹೇಳಕ್ ಇದು ಡಿ ಆಯಿತು ಎ ಬಿ ಸ್ಕ್ವಯರ್ ಬಿ ಸಿ ಇಂಟು ಬಿ ಡಿ ಅಂತ ತೋರಿಸ್ರಿ ಅಂತ ಕೇಳಿದಾನೆ ಮೊದಲನೇದಾಗಿ ನಮಗೆ ಕೊಟ್ಟಿರ್ತಕ್ಕಂಥ ದತ್ತಾಂಶವನ್ನು ತಗೊಳ್ಳೋದಾದರೆ ಎ ಬಿ ಸಿ ಒಂದು ಲಂಬಕೋನ ತ್ರಿಭುಜ ಇದರಲ್ಲಿ ಆಂಗಲ್ ಬಿ ಎ ಸಿ ಈಸ್ ಈಕ್ವಲ್ ಟು ನೈಂಟಿ ಡಿಗ್ರಿ ಹಾಗೆಯೇ ಎ ಡಿ ಪರ್ಪೆಂಡಿಕ್ಯುಲರ್ ಟು ಬಿ ಸಿ ಇಲ್ಲಿ ನಾವು ಸಾಧನೆಯ ತಗೊಳ್ಳೋದಾದರೆ ಎ ಬಿ ಸ್ಕ್ವರ್ವಲ್ ಟು ಬಿ ಸಿ ಇಂಟು ಬಿ ಡಿ ಸಾಧನೆ ತಗೊಂಡ್ರೆ ಇಲ್ಲಿ ನಮಗೆ ಎ ಬಿ ಇದೆ ಎ ಬಿ ಬಿ ಸಿ ಇದೆ ಬಿ ಸಿ ಬೇಕು ಬಿ ಡಿ ಇದು ಬೇಕು ಹಾಗಾಗಿ ನಾವೇನ್ ಮಾಡ್ಕೊಳ್ಳೋಣ ಇಲ್ಲಿ ಕೊಟ್ಟಿರ್ತಕ್ಕಂಥ ತ್ರಿಭುಜ ಇದೆಯಲ್ಲ ಇದನ್ನ ಫಸ್ಟ್ ಯಾವ ತ್ರಿಭುಜ ಬೇಕು ನಮಗೆ ತ್ರಿಭುಜ ಎ ಬಿ ಸಿ ಮತ್ತು ಇಲ್ಲಿ ಬಿ ಡಿ ಬೇಕಿರೋದ್ರಿಂದ ಈ ತ್ರಿಭುಜವನ್ನು ತಗೊಳ್ಳೋಣ ತ್ರಿಭುಜ ಡಿ ಬಿ ಎ ಈ ಎರಡು ತ್ರಿಭುಜಗಳಲ್ಲಿ ಇಲ್ಲಿ ಲಂಬ ಎಳೆದಿರೋದ್ರಿಂದ ಇದು ತೊಂಬತ್ತು ಡಿಗ್ರಿ ಆಗುತ್ತೆ ಹಾಗಾಗಿ ಎ ಕೋನ ಮತ್ತು ಡಿ ಕೋನ ಈಜ್ ಈಕ್ವಲ್ ಟು ತೊಂಬತ್ತು ಡಿಗ್ರಿ ಹಾಗೆಯೇ ತ್ರಿಭುಜ ಎ ಬಿ ಸಿ ತಗೊಂಡ್ರೆ ಬಿ ಕೋನ ಹಾಗೆಯೇ ಡಿ ಬಿ ಎ ಈ ತ್ರಿಬಿಜ ತಗೊಂಡ್ರೆ ಇದಾಗುತ್ತೆ ಡಿ ಬಿ ಎ ಆಂಗಲ್ ಬಿ ಅಂತ ಬರುತ್ತೆ ಅಲ್ಲಿಗೆ ಆಂಗಲ್ ಬಿ ಇಸ್ ಈಕ್ವಲ್ ಟು ಆಂಗಲ್ ಬಿ ಸಾಮಾನ್ಯ ಕೋನ ಆಗುತ್ತೆ ಅಲ್ಲಿಗೆ ನಮಗೆ ಕೋನ ಕೋನ ನಿಯಮದಿಂದ ತ್ರಿಬಿಜ ಎ ಬಿ ಸಿ ಸಿಮಿಲರ್ ಟ್ರಯಾಂಗಲ್ ತ್ರಿಭಿಜಾ ಡಿ ಬಿ ಎ ಅಲ್ಲಿಗೆ ನಾವು ಅನುಪಾತಗಳನ್ನು ಬರ್ಕೊಳೋದಾದರೆ ಎ ಅಪೋಸಿಟ್ ಆಗಿರ್ತಕ್ಕಂಥದ್ದು ಬಿ ಸಿ ಇದೆ ಹಾಗೆಯೇ ಡಿಗೆ ಅಪೋಸಿಟ್ ಆಗಿರ್ತಕ್ಕಂಥದ್ದು ಎ ಬಿ ಇದೆ ನೆಕ್ಸ್ಟ್ ಒಂದು ಬಿ ಗೆ ಅಪೋಸಿಟ್ ಆಗಿ ಎ ಸಿ ಇದೆ ಹಾಗೆಯೇ ಬಿ ಗೆ ಅಪೋಸಿಟ್ ಆಗಿರ್ತಕ್ಕಂಥದ್ದು ತಗೊಂಡ್ರೆ ಎ ಡಿ ಬರುತ್ತೆ ಇನ್ನು ಉಳಿದಿರ್ತಕ್ಕಂಥ ಬಾಹು ಎ ಬಿ ಬೈ ಬಿ ಡಿ ಇಲ್ಲಿ ನಮಗೆ ಯಾವ್ದು ಬೇಕೋ ಅದನ್ನ ತಗೊಳ್ಳೋಣ ಸಾರಿ ಬಿ ಸಿ ಎ ಬಿ ಬಿ ಸಿ ಬೈ ಎ ಬಿ ಇಲ್ಲಿ ಇಲ್ಲಿರ್ತಕ್ಕಂಥದ್ದು ಇಲ್ಲಿ ತಗೊಳದಾದ್ರೆ ಇದು ಎ ಕೋನ ತೊಂಬತ್ತು ಡಿಗ್ರಿಗೆ ಅಪೋಸಿಟ್ ಆಗಿರೋದು ಬಿ ಸಿ ಡಿ ಕೋನ ತೊಂಬತ್ತು ಡಿಗ್ರಿಗೆ ಅಪೋಸಿಟ್ ಆಗಿರೋದು ಆ ತರ ನಾವು ತಗೊಳ್ತಾ ಹೋದ್ರೆ ಎ ಬಿ ಆಗುತ್ತೆ ಇಲ್ಲಿ ಬಿ ಸಿ ಬೈ ಎ ಬಿ ಎ ಬಿ ಇಂಟು ಎಂಟು ಬಿಡಿ ಇದು ನಮಗೆ ಬೇಕಾಗಿರ್ತಕ್ಕಂಥ ಉತ್ತರ ಆಗುತ್ತೆ ನೆಕ್ಸ್ಟ್ ಕ್ವಶನ್ ಆದ್ರೆ ನಿಮಿಷದ ಮಣ್ಣಿನ ಉದ್ದವು ಹದಿನೆಂಟು ಸೆಂಟಿಮೀಟರ್ ಇದೆ ಮೂವತ್ತೈದು ನಿಮಿಷಗಳಲ್ಲಿ ನಿಮಿಷದ ಮುಳ್ಳು ಕ್ರಮಿಸುವ ವಿಸ್ತೀರ್ಣವನ್ನು ಕಂಡು ಹಿಡಿಯಿರಿ ಅಂತ ಕೇಳಿದಾನೆ ನಿಮಿಷದ ಮುಳ್ಳಿನ ಚಲನೆಯಿಂದ ಉಂಟಾಗುವ ಕಂಸದ ಉದ್ದವನ್ನು ಕಂಡು ಹಿಡಿಯಿರಿ ಅಂತ ತಗೊಂಡಿದ್ದಾರೆ ಇಲ್ಲಿ ಮೊದಲನೇದಾಗಿ ನಮಗೆ ಕೊಟ್ಟಿರ್ತಕ್ಕಂಥ ವೃತ್ತ ಅದನ್ನೇ ಗಡಿಯಾರ ಅಂತ ಇಟ್ಕೊಳ್ಳೋಣ ಇಲ್ಲಿ ಮುಳ್ಳಿನ ಉದ್ದ ಮುಳ್ಳಿನ ಉದ್ದ ಅಂದ್ರೆ ತ್ರಿಜ್ಯ ಅಂತ ಇಟ್ಕೊಳ್ಳೋಣ ಇದನ್ನ ಹದಿನೆಂಟು ಸೆಂಟಿಮೀಟರ್ ಮೂವತ್ತೈದು ನಿಮಿಷ ಇಲ್ಲಿದ್ದ ಇಲ್ಲಿಗೆ ಅಥವಾ ಈ ಕಡೆಯಿಂದ ಈ ಕಡೆಗೆ ಅಂತ ತಗೊಂಡ್ರೆ ಇಲ್ಲಿಗೆ ಅದು ಕೂಡ ಥ್ರಿಜ್ ಆಗಿರೋದ್ರಿಂದ ಹದಿನೆಂಟು ನಿಮಿಷ ಅಂತ ಇಟ್ಕೊಳ್ಳೋಣ ಇಲ್ಲಿ ಓ ಎ ಬಿ ಬಿ ಬಿಗೆ ಮೂವತ್ತೈದು ನಿಮಿಷದಲ್ಲಿ ಕ್ರಮಿಸಿದೆ ಹಾಗಾಗಿ ಇದರ ವಿಸ್ತೀರ್ಣ ಎಷ್ಟು ಹಾಗೆಯೇ ಎಂದ ಬಿ ಗೆ ಅಂದ್ರೆ ಈ ಕಂಸದ ಉದ್ದ ಎ ಇಂದ ಬಿಗಿರ್ತಕ್ಕಂಥ ಉದ್ದ ಎಷ್ಟು ಅಂತ ಕೇಳ್ತೀನಿ ಎ ಪಿ ಬಿ ಅಂತ ಇಟ್ಕೊಳ್ಳೋಣ ಈಗ ನಮಗೆ ಇನ್ನು ಕಂಡುಹಿಡಿಯಬೇಕು ಅಂದರೆ ನಮಗೆ ಕೋಲ ಬೇಕು ಟೀಟಾ ಡಿಗ್ರಿ ಬೇಕು ಹಾಗಾಗಿ ಕೋಲವನ್ನು ತಗೊಳ್ಳೋದಾದ್ರೆ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಮೂವತ್ತೈದು ನಿಮಿಷ ಇದೆ ಮೂವತ್ತೈದು ನಿಮಿಷವನ್ನ ನೀವು ತಗೊಂಡ್ರೆ ಟೋಟಲ್ ಆಗಿ ಒಂದು ಗಂಟೆಗೆ ಅರವತ್ತು ನಿಮಿಷ ಆಯಿತು ನಮಗೆ ಬೇಕಾಗಿರೋದು ಮೂವತ್ತು ನಿಮಿಷ ಅಂದರೆ ಒಂದು ಡಿಗ್ರಿ ಇಟ್ಕೊಂಡ್ರೆ ಅಲ್ಲಿಗೆ ಒಂದು ಡಿಗ್ರಿ ಅಂತಂದೇಳಿ ನಾವು ತೊಗೊಳ್ಳೋದಾದರೆ ಅರವತ್ತು ಬೈ ಸಾರಿ ಮೂವತ್ತೈದು ಬೈ ಅರವತ್ತು ಈಸ್ ಈಕ್ವಲ್ ಟು ಅಲ್ಲಿಗೆ ಏನು ಬರುತ್ತೆ ನಮಗೆ ಏಳು ಬೈ ಹನ್ನೆರಡು ಆಗುತ್ತೆ ಏಳು ಬೈ ಹನ್ನೆರಡು ಇಲ್ಲಿ ಟೋಟಲ್ ಆಗಿರ್ತಕ್ಕಂಥ ಈ ವೃತ್ತದ ಡಿಗ್ರಿ ನಮಗೆ ಡಿಗ್ರಿ ಬೇಕಿರೋದರಿಂದ ಎಂಟು ಮುನ್ನೂರ ಅರವತ್ತು ಡಿಗ್ರಿ ಅಲ್ಲಿಗೆ ಏನಾಗುತ್ತೆ ಹನ್ನೆರಡು ಒಂದ್ಲೆ ಹನ್ನೆರಡು ಮೂರ್ಲೆ ಹನ್ನೆರಡು ಮೂರ್ಲೆ ಮೂವತ್ತಾರು ಮೂವತ್ತು ಡಿಗ್ರಿ ಆಯಿತು ಇಸ್ ಈಕ್ವಲ್ ಟು ಏಳು ಮೂರ್ಲೆ ಇನ್ನೂರ ಹತ್ತು ಡಿಗ್ರಿ ಆಯಿತು ಅಂದರೆ ಟೀಟಾ ಕೋಲದ ಅಳತೆ ಇನ್ನೂರ ಹತ್ತು ಡಿಗ್ರಿ ಆಗತ್ತೆ ಹಾಗೆಯೇ ಇನ್ನೊಂದು ನೇರವಾಗಿ ಮಾಡೋದಾದ್ರೆ ಒಂದು ನಿಮಿಷಕ್ಕೆ ಆರು ಡಿಗ್ರಿ ಎಂಟು ಮೂವತ್ತೈದು ನಿಮಿಷ ಇಜಿ ಕೊಟ್ಟು ಆರು ಐದನೇ ಮೂವತ್ತು ಮೂರು ದಶಕ ಆರು ಮೂರು ಹದಿನೆಂಟು ಮೂರು ಇಪ್ಪತ್ತೊಂದು ನೇರವಾಗಿ ಕೂಡ ತಗೊಳಕ್ಕೆ ಬರುತ್ತೆ ನೆಕ್ಸ್ಟ್ ಬಂತು ಇಲ್ಲಿ ನಮಗೆ ಬೇಕಾಗಿರ್ತಕ್ಕಂಥದ್ದು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಟೀಟಾ ಬಾಯ್ ತ್ರೀ ಸಿಕ್ಸ್ಟಿ ಡಿಗ್ರಿ ಇಂಟು ಫೈ ಆರ್ ಸ್ಕ್ವಯರ್ ಅಲ್ಲಿಗೆ ಇನ್ನೂರ ಹತ್ತು ಬೈ ಮುನ್ನೂರ ಅರವತ್ತು ಎಂಟು ಟ್ವೆಂಟಿ ಟು ಬೈ ಸೆವೆನ್ ಆರು ಬೆಲೆ ಆರು ಬೆಲೆ ಇರ್ತಕ್ಕಂಥದ್ದು ಹದಿನೆಂಟು ಸೆಂಟಿಮೀಟ್ರ್ ಎಂಟು ಹದಿನೆಂಟು ಎಂಟು ಹದಿನೆಂಟು ಅಲ್ಲಿಗೆ ಝೀರೋ ಝೀರೋ ಕಳೆದರೆ ಇನ್ನು ಉಳಿತಕ್ಕಂಥದ್ದು ನಮ್ದು ಎಷ್ಟು ಉಳಿಯುತ್ತೆ ಏಳು ಮೂರು ಏಳೆ ಹಾಗೆಯೇ ಮೂರ ಒಂದಲೇ ಮೂರು ಎರಡನೇ ನೆಕ್ಸ್ಟ್ ಒಂದು ತಗೊಳ್ಳೋದಾದರೆ ಆರು ಎರಡನೇ ಆರು ಮೂರಲೇ ಇಷ್ಟು ಹೋಯಿತು ಇನ್ನು ಉಳಿತಕ್ಕಂಥದ್ದು ಏನಿದೆ ಇಲ್ಲಿ ನೆಕ್ಸ್ಟು ಎರಡು ಒಂದಲೇ ಎರಡು ಹನ್ನೊಂದಲೇ ಅಲ್ಲಿಗೆ ಹನ್ನೊಂದು ಮೂರಲೇ ಮೂವತ್ತು ಮೂರು ಎಂಟು ಇಲ್ಲಿರ್ತಕ್ಕಂಥದ್ದನ್ನು ತೊಗೊಂಡ್ರೆ ಇನ್ನು ಏಳಿಂದ ಓ ಏಳು ಹೋಗುತ್ತೆ ಏಳು ಒಂದಲೇ ಏಳು ಒಂದಲೆ ಉಳಿತಕ್ಕಂಥದ್ದು ಏನು ಉಳಿದಿದೆ ನಮಗೆ ಇಲ್ಲಿ ಬೆಲೆಯನ್ನು ತಗೊಂಡ್ರೆ ಮೂರ್ಲೆ ಮೂವತ್ತ್ ಮೂರು ಎಂಟು ಹದಿನೆಂಟು ಅಲ್ಲಿಗೆ ಮೂರು ಎಂಟು ಹದಿನೆಂಟನ್ನು ಮಲ್ಟಿಪ್ಲೇಷನ್ ಮಾಡಿದ್ರೆ ಎಂಟು ಮೂರ್ಲೆ ಇಪ್ಪತ್ನಾಲ್ಕು ಎರಡು ದಶಕ ಎಂಟು ಮೂರ್ಲೆ ಇಪ್ಪತ್ನಾಲ್ಕು ಎರಡು ಇಪ್ಪತ್ತಾರು ಒಂದು ಮೂರ್ಲೆ ಮೂರು ಒಂದು ಮೂರಲೆ ಮೂರು ನಾಲ್ಕು ಒಂಬತ್ತು ಐದು ಇಸಿ ಕೊಲ್ಟು ಐನೂರ ತೊಂಬತ್ನಾಲ್ಕು ಸೆಂಟಿಮೀಟರ್ ಸ್ಕ್ವೇರ್ ಆಯಿತು ಹಾಗೆಯೇ ಕಂಸದ ಉದ್ದ ಕಂಸದ ಉದ್ದವನ್ನು ತಗೊಂಡ್ರೆ ಟೀಟಾ ಬೈ ತ್ರೀ ಸಿಕ್ಸ್ಟಿ ಡಿಗ್ರಿ ಇಂಟು ಟೂ ಬೈ ಆರ್ ಈಸ್ ಈಕ್ವಲ್ ಟು ಟೀಟಾ ಟು ಟೆನ್ ತ್ರೀ ಸಿಕ್ಸ್ಟೀನ್ ಟೂ ಇಂಟು ಟ್ವೆಂಟಿ ಟೂ ಬೈ ಸೆವೆನ್ ಇಂಟು ಏಯ್ಟೀನ್ ಅಲ್ಲಿಗೆ ಜೀರೋ ಜೀರೋ ಮೂರು ಏಳೆ ಮೂರು ಹನ್ನೆರಡ ಏಳು ಏಳು ಹಾಗೆಯೇ ಉಳಿತಕ್ಕಂಥದ್ದು ಎರಡ ಒಂದಲೇ ಎರಡು ಆರ್ಲೆ ಆರು ಒಂದ್ಲೇ ಆರು ಮೂರಲೆ ಇಪ್ಪತ್ತೆರಡು ಮೂರಲೆ ಮೂರ ಎರಡ್ಲಾರು ಮೂರ ಎರಡ್ಲಾರು ಅಂದರೆ ಕಂಸದ ಉದ್ದ ಅರವತ್ತಾರು ಸೆಂಟಿಮೀಟರ್ ಆಗಿರ್ತಕ್ಕಂಥದ್ದು ಇದೆಷ್ಟೋ ಕೂಡ ಈ ವಿಡಿಯೋದಲ್ಲಿ ತಗೊಂಡಿದ್ದೀನಿ ಇದು ಒಂದು ಸ್ವಲ್ಪ ಲೆಂತಿ ಆಯಿತು ಹಾಗಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡಿದಿರತಕ್ಕಂಥ ಲೆಕ್ಕಗಳನ್ನು ನೋಡೋಣ